ನಮಸ್ಕಾರ ಭಕ್ತರೇ, ನಿಮ್ಮ ಮನೆಗೆ ಆರೋಗ್ಯವೂ ಬೇಕು, ಸಂಪತ್ತು ಬೇಕು ಎಂದರೆ ಈ ಪೂಜೆ ಸರಳವಾಗಿಯೇ ಮಾಡಬಹುದು, ಆದರೆ ಫಲ ಅದ್ಭುತ. ಇಂದು ನಾವು ನೋಡೋಣ ಮನೆಯಲ್ಲಿಯೇ ಆರೋಗ್ಯ ಮತ್ತು ಐಶ್ವರ್ಯ ಪಡೆಯುವ ಶ್ರೇಷ್ಠ ಪೂಜಾ ವಿಧಾನ. ಅಧ್ಯಾಯ 1: ಪೂಜಾ ಪೂರ್ವ ತಯಾರಿ. ಮನೆಯಲ್ಲಿಯೇ ಶ್ರದ್ಧೆ ಮತ್ತು ಶುದ್ಧತೆ ಇಟ್ಟುಕೊಂಡು ಮಾಡಿದ ಪೂಜೆಗೆ ದೈವಿ ಕೃಪೆ ದೊರೆಯುತ್ತದೆ. ಪೂಜೆ ಪ್ರಾರಂಭಿಸುವ ಮೊದಲು ಈ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಪೂಜೆಗೆ ಅನುಕೂಲವಾದ ಸಮಯ ಬೆಳಗ್ಗೆ 6ರಿಂದ 9ರ ಒಳಗೆ. ಶುಕ್ರವಾರ ಅಥವಾ ಪೂರ್ಣಿಮೆಯ ದಿನ ಹೆಚ್ಚು ಶ್ರೇಷ್ಠ. ಮಂಗಳವಾರ ಆರೋಗ್ಯಕ್ಕಾಗಿ, ಗುರುವಾರ ಧನಲಾಭಕ್ಕಾಗಿ. ಪೂಜಾ ಸ್ಥಳ ಮನೆಯಲ್ಲಿ ದೇವರ ಕೋಣೆ ಅಥವಾ ಸ್ವಚ್ಛತೆಯ ಕೋಣೆ. ಪೂಜೆ ಮಾಡುವ ಸಮಯದಲ್ಲಿ ನಿಶ್ಶಬ್ದ ಪರಿಸರ ಇರಲಿ. ಶುದ್ಧತೆಯ ನಿಯಮಗಳು: ಪೂಜೆಗೂ ಮುನ್ನ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ. ಪುರುಷರು ಶ್ವೇತವಸ್ತ್ರ, ಮಹಿಳೆಯರು ಹಸಿರು ಅಥವಾ ಕೆಂಪು ಬಣ್ಣದ ಬಟ್ಟೆ ಧರಿಸಬಹುದು. ಪೂಜಾ ಸಾಮಗ್ರಿಗಳನ್ನು ದಿನದ ಮೊದಲೇ ಸಿದ್ಧಪಡಿಸಿ. ಅಧ್ಯಾಯ 2: ಆರೋಗ್ಯ ಮತ್ತು ಐಶ್ವರ್ಯದ ಆತ್ಮ ಸಂಬಂಧ. ಆರೋಗ್ಯವಿಲ್ಲದಿರುವಾಗ ಸಂಪತ್ತು ವ್ಯರ್ಥ ಹಾಗೂ ಧನವಿಲ್ಲದಿರುವಾಗ ಆರೋಗ್ಯ ನಿರ್ವಹಣೆ ಕಷ್ಟ. ಈ ಕಾರಣಕ್ಕೆ ಆಧ್ಯಾತ್ಮಿಕವಾಗಿ ಈ ಎರಡು ಶಕ್ತಿಗಳ ನಡುವಿನ ಸಂಬಂಧದ ಮಹತ್ವವನ್ನು ಗುರುತಿಸಲಾಗಿದೆ. ಲಕ್ಷ್ಮೀದೇವಿಯ ಆಶೀರ್ವಾದ ದೇಹ, ಮನಸ್ಸು ಮತ್ತು ಮನೆಯ ಸಮೃದ್ಧಿಗೆ ಸಹಾಯಕ. ಕುಬೇರ ದೇವನ ಅನುಗ್ರಹ ಸಂಪತ್ತು, ಉದ್ದಿಮೆ ಮತ್ತು ದಾನಕ್ಕೆ ಸಹಾಯಕ. ಇದರಿಂದ ಆರೋಗ್ಯ ಮತ್ತು ಐಶ್ವರ್ಯ ಪೂಜಾ ಶ್ರದ್ಧೆ ಏಕಕಾಲದಲ್ಲಿ ಮಾಡುವುದು ಹೆಚ್ಚು ಫಲದಾಯಕವಾಗಿದೆ. ಅಧ್ಯಾಯ 3: ಪೂಜಾ ವಿಧಾನ ಹಂತ ಹಂತವಾಗಿ. ಪೂಜೆಗೆ ಬೇಕಾಗುವ ಸಾಮಗ್ರಿಗಳು: ಲಕ್ಷ್ಮೀದೇವಿಯ ಚಿತ್ರ ಅಥವಾ ವಿಗ್ರಹ, ಕುಬೇರ ದೇವನ ಚಿತ್ರ ಅಥವಾ ಯಂತ್ರ, ತುಳಸಿ ಎಲೆ, ತಾಂಬೂಲ, ಹೂವುಗಳು, ಕಮಲ ಅಥವಾ ಜಾಸ್ಮಿನ್, ಧೂಪದ ಬತ್ತಿ, ದೀಪ, ಕರ್ಪೂರ, ಹಾಲು, ತುಪ್ಪ, ಬೆಲ್ಲ, ಅಕ್ಕಿ, ಅಕ್ಷತೆ, ಆರತಿಯ ತಟ್ಟೆ, ಗಂಗಾಜಲ, ಕುಂಕುಮ, ಚಂದನ. ಪೂಜಾ ಕ್ರಮ: 1. ದೇವರನ್ನು ಮನಸ್ಸಿನಿಂದ ಆಮಂತ್ರಿಸಿ. 2. ಸ್ಥಳ ಶುದ್ಧೀಕರಣ, ಗಂಗಾಜಲವನ್ನು ಸಿಂಪಡಿಸಿ. 3. ಹೂವುಗಳಿಂದ ದೇವಿಯನ್ನು ಅಲಂಕರಿಸಿ. 4. ಧ್ಯಾನ ಮತ್ತು ಮಂತ್ರಪಠಣ.
ಓಂ ಶ್ರೀಂ ಹ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ 11 ಬಾರಿ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಂ ಮೇ ದೇಹಿ ದಾಪಯ ಸ್ವಾಹ 21 ಬಾರಿ. 5. ಹಾಲಿನಿಂದ ಅಭಿಷೇಕ, ಬಿಲ್ವಪತ್ರ ಅಥವಾ ಲೋಟದ ಮೂಲಕ. 6. ಧೂಪದಿಂದ ಅರ್ಪಣೆ. 7. ಕರ್ಪೂರ ಆರತಿ. ಅಧ್ಯಾಯ 4. ಶಕ್ತಿಯ ಮಂತ್ರಗಳು ಮತ್ತು ಪಠಣ ವಿಧಾನ. ಆರೋಗ್ಯಕ್ಕಾಗಿ ಓಂ ಔಂ ನಮೋ ಭಗವತೆ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ. ಐಶ್ವರ್ಯಕ್ಕಾಗಿ ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲ ಜ್ಞಾನಮೂರ್ತಿಂ. ಪಠಣ ವಿಧಾನ: ಪ್ರಾತಃ ಕಾಲ ಶುದ್ಧ ಮನಸ್ಸಿನಿಂದ ಕನಿಷ್ಠ 5ರಿಂದ 11 ಬಾರಿ ಪ್ರತಿದಿನ ಹೃದಯದಿಂದ ಜಪಿಸಿದರೆ ಶೀಘ್ರ ಫಲ. ಅಧ್ಯಾಯ 5. ಧನಾತ್ಮಕ ಅಫರ್ಮೇಷನ್ಸ್. ಧ್ವನಿಶಕ್ತಿಯ ಪ್ರಭಾವ. ಅಫರ್ಮೇಷನ್ಸ್ ಅಂದರೆ ನಮಗೆ ನಾವೇ ಹೇಳುವ ಶಕ್ತಿಶಾಲಿ ಮಾತುಗಳು. ಪೂಜೆಯ ನಂತರ ಅಥವಾ ಧ್ಯಾನದ ವೇಳೆಯಲ್ಲಿ ಈ ಕೆಳಗಿನ ಅಫರ್ಮೇಷನ್ಸನ್ನು ಪಠಿಸಿ. 1. ನಾನು ಸಂಪೂರ್ಣ ಆರೋಗ್ಯದಿಂದ ಕೂಡಿದ್ದೇನೆ. 2. ನನ್ನ ಮನೆಯಲ್ಲಿ ದೈವಿ ಶಕ್ತಿ ಹರಿದು ಬರುತ್ತಿದೆ. 3. ಕುಬೇರನ ಅನುಗ್ರಹ ನನ್ನ ಜೀವನದಲ್ಲಿ ಹರಿಯುತ್ತಿದೆ. 4. ನಾನು ಲಕ್ಷ್ಮಿಯ ಕೃಪೆಯಿಂದ ಸಂಪತ್ತು ಆಕರ್ಷಿಸುತ್ತಿದ್ದೇನೆ. 5. ಪ್ರತಿದಿನ ದೇವಿಯ ಆಶೀರ್ವಾದ ನನ್ನ ಕುಟುಂಬಕ್ಕೆ ದೊರೆಯುತ್ತಿದೆ. ಅಧ್ಯಾಯ 6. ಕುಬೇರ ಯಂತ್ರ ಮತ್ತು ಗೃಹವಾಸ್ತು ಫೋಟೋ. ಕುಬೇರ ಯಂತ್ರ ಉಪಯೋಗ. ಇದು ಧನ ಆಕರ್ಷಣೆಗೆ ಬಹುಶಕ್ತಿಶಾಲಿ. ದೇವರ ಕೋಣೆಯ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಿಸಿ. ಯಂತ್ರದ ಮುಂದೆ ದೀಪ ಬೆಳಗಿಸಿ ಮಂತ್ರ ಪಠಿಸಿ. ಗೃಹವಾಸ್ತು ಸಲಹೆಗಳು. ಲಕ್ಷ್ಮೀದೇವಿಯ ಚಿತ್ರವನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಕೂರುವಂತೆ ಇರಿಸಿ. ಸ್ವಚ್ಛವಾದ ಬಾಗಿಲು ಸಮೃದ್ಧಿಗೆ ಮೂಲವಾಗಿದೆ. ಧೂಪದ ಪರಿಮಳ ಪಾಸಿಟಿವ್ ಎನರ್ಜಿ ಹೆಚ್ಚಿಸುತ್ತದೆ. ಅಧ್ಯಾಯ 7. ಪೂಜೆಯ ನಂತರದ ಆಚರಣೆ ಮತ್ತು ನಿಯಮಗಳು. ತೀರ್ಥವನ್ನು ಕುಟುಂಬದ ಎಲ್ಲ ಸದಸ್ಯರಿಗೆ ನೀಡಿ. ಹೂವಿನ ಪ್ರಸಾದವನ್ನು ದೇವರ ಪಾದದಲ್ಲಿ ಇಟ್ಟು ನಂತರ ಸ್ವೀಕರಿಸಿ. ಧರ್ಮ, ಸತ್ಯ, ದಾನ ಇವುಗಳಿಗೆ ಪ್ರತಿದಿನ ಸಮಯ ಕೊಡಿ. ಒಳ್ಳೆಯ ಕಾರ್ಯಗಳಲ್ಲಿ ಭಾಗವಹಿಸಿ. ಪೂಜೆಯ ಫಲ ಹೆಚ್ಚುತ್ತದೆ. ಶ್ರದ್ಧೆ ಉಳಿಸಿ. ಸಾಧನೆ ನಿರಂತರವಾಗಿರಲಿ. ಅಧ್ಯಾಯ 8. ವೈಜ್ಞಾನಿಕ ಹಿನ್ನೆಲೆ. Law of attraction and mind power. ಧ್ವನಿಶಕ್ತಿ, ಸೌಂಡ್ ವೈಬ್ರೇಷನ್ ಮನಸ್ಸಿನ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಅಫರ್ಮೇಷನ್ಸ್ ನವಚಿಂತನೆಗಳನ್ನು ರೂಪಿಸುತ್ತವೆ. ಪಠಣ, ಧ್ಯಾನ, ಬ್ರೇನ್ ವೇವ್ಸ್ಗೆ ಶಾಂತಿ ನೀಡುತ್ತವೆ. ಲಕ್ಷ್ಮೀ ಕುಬೇರ ಮಂತ್ರಗಳು ಫ್ರೀಕ್ವೆನ್ಸಿ ಆಫ್ ಅಬಂಡೆನ್ಸ್ಗೆ ಹೊಂದಿಕೊಳ್ಳುತ್ತವೆ. ವಿಜ್ಞಾನವು ಧ್ಯಾನ ಶಕ್ತಿಯ ಪರಿಣಾಮವನ್ನು ಒಪ್ಪಿದೆ. ಈ ಶ್ರದ್ಧೆಯ ಪೂಜೆ ನಿಮ್ಮ ಮನೆಯಲ್ಲಿ ಆರೋಗ್ಯ, ಐಶ್ವರ್ಯ ಮತ್ತು ನೆಮ್ಮದಿಯ ಬೆಳಕನ್ನು ಹರಡಲಿ. ನೀವು ಈ ಪೂಜಾ ವಿಧಾನವನ್ನು ಅನುಸರಿಸಿದರೆ ದಯವಿಟ್ಟು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನೀವು ಇದೇ ರೀತಿಯ ಹೆಚ್ಚು ಧಾರ್ಮಿಕ ಮತ್ತು ಸ್ಪಿರಿಚುವಲ್ ಮಾಹಿತಿ ಬೇಕೆಂದರೆ ಈ ಚಾನಲನ್ನು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎನಿಸಿದರೆ ಲೈಕ್ ಮಾಡಿ, ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ಪವಿತ್ರ ವಿಡಿಯೋಗಳ ಅಪ್ಡೇಟ್ಗೆ ಬೆಲ್ ಐಕಾನ್ ಒತ್ತಿ. ದೇವಿಯ ಕೃಪೆ ಸದಾ ನಿಮ್ಮ ಮೇಲಿರಲಿ. ಧನ್ಯವಾದಗಳು. ಪುನಃ ಭೇಟಿಯಾಗೋಣ.